Hello everyone, welcome back to my YouTube channel ninnajotenannakate. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಭೂಮಿ ಅವರು ಕೋರ್ಟ್ಗೆ ಹೋಗ್ತಾರೆ. ಭಾಗ್ಯಮ್ಮ ಅಲ್ಲೇ ಇರ್ತಾರೆ. ಆಗ ಭೂಮಿ ಅವರು ಬೇಜಾರಾಗ್ಬಿಟ್ಟು ಆಗ ಭಾಗ್ಯಮ್ಮ ಅವ್ರನ್ನ ತಪ್ಕೊಳ್ಳೋದಕ್ಕೆ ಹೋಗ್ತಾರೆ. ನೋಡಿ, ಇದು ಕೋರ್ಟು, ಮನೆ ಅಲ್ಲ, ಇದು ಅಪರಾಧಿ ರೀತಿ ನೀವು ಮಾಡೋ ಹಾಗಿಲ್ಲ ಅಂತ ಶ್ರವಣ್ ಅವರು ಹೇಳ್ತಾರೆ. ಆಗ ಅಜಿತ್ ಅವ್ರಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಗ ಭೂಮಿ ಅವ್ರನ್ನ ಸಮಾಧಾನ ಮಾಡಿಕೊಂಡು ಕೋರ್ಟ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಭೂಮಿ ಇಲ್ಲಿ ಯಾವುದೇ ಕಾರಣಕ್ಕೂ ನನಗೆ ಮದುವೆ ಆಗಿದೆ ಅಂತ ಭಾಗ್ಯಮ್ಮಂಗೆ ಗೊತ್ತಾಗಬಾರ್ದು ಅಂತ ಸರಗನ್ನ ಮುಚ್ಕೊಂಡು ಹೋಗ್ತಾರೆ. ಆಗ ಭಾಗ್ಯಮ್ಮ ಎಲ್ಲರೂ ಕೂಡ ಕೋರ್ಟ್ ಒಳಗಡೆ ಇರ್ತಾರೆ. ಆಗ ಸರಗು ಕೆಳಗಡೆ ಹೋಗುತ್ತೆ. ಆಗ ಭಾಗ್ಯಮ್ಮ ಅವ್ರಿಗೆ ಶಾಕ್ ಆಗುತ್ತೆ. ಏನಮ್ಮ ಭೂಮಿ, ನಿಂಗೆ ಮದುವೆ ಆಗಿದ್ಯಾ, ನಿಂಗೆ ನೀನು ನನಗೆ ಹೇಳಲೇ ಇಲ್ವಲ್ಲ ಅಂತ ಕೇಳಿ ಭಾಗ್ಯಮ್ಮ ಅವ್ರಿಗೆ ಶಾಕ್ ಆಗುತ್ತೆ. ಆಗ ಭೂಮಿ ಅದು ಅಮ್ಮ ಅಂತ ಹೇಳಕ್ ಹೋಗ್ತಾರೆ. ಆಗ ಭಾಗ್ಯಮ್ಮ ಏನ್ ಹೇಳ್ತಿದ್ಯಾ ಭೂಮಿ, ಏನಿದು ಏನಿದು ಅಂತ ಕೇಳ್ತಾರೆ. ಆಗ ಮನೆಯವ್ರಿಗೆಲ್ರಿಗೂ ಶಾಕ್ ಆಗುತ್ತೆ, ಭೂಮಿ ಮದ್ವೆ ಆಗಿರೋದು ಅವ್ರ ತಾಯಿಗೆ ಗೊತ್ತಿಲ್ವಾ ಅಂತ. ಆಗ ಭೂಮಿಯವ್ರ ಮನೆಯವರೆಲ್ಲರೂ ಕೂಡ ಅನುಮಾನ ಮಾಡ್ತಾರೆ. ಆಗ ಭೂಮಿಯವರು ಅದು ಅಮ್ಮ. ಭಾಗ್ಯಮ್ಮ ಅವರು ನಿನ್ನ ಕರುಳಿನಲ್ಲಿ ಹೇಗೆ ತಾಳಿ ಬರೋದಕ್ಕೆ ಸಾಧ್ಯ, ಏನು ಹೇಳು ಮಾತಾಡು ಅಂತ ಕೇಳ್ತಾರೆ. ಆಗ ಅದನ್ನು ನೋಡಿದ ಅಜಿತ್ ಅವರು ಭೂಮಿಗೆ ಸನ್ನೆ ಮಾಡ್ತಾರೆ. ನೀನು ಎಲ್ಲದನ್ನು ಸುಮ್ಮನೆ ಇರು ಅಂತ ಸನ್ನೆ ಮಾಡ್ತಾರೆ. ಎಲ್ಲದು ಒಳ್ಳೇದೇ ಆಗುತ್ತೆ ಅಂತ, ನೀನೇನು ಯೋಚನೆ ಮಾಡಬೇಡ ಅಂತ ಅಜಿತ್ ಅವರು ಸನ್ನೆ ಮಾಡ್ತಿರ್ತಾರೆ. ಆಗ ಭೂಮಿ ಅವರು ಅದು ಅಂತ ಹೇಳಕ್ ಹೋಗ್ತಾರೆ. ಆಗ ಶ್ರವಣ್ ಅವರು ಏನಮ್ಮ ಇಷ್ಟು ದಿವಸ ನಿಮ್ಮಮ್ಮಗೆ ನೀನು ಮದ್ವೆ ಆಗಿರೋದು ಗೊತ್ತಿಲ್ವಾ, ಏನಿದು, ಏನ್ ನಡೀತಾ ಇದೆ ಇಲ್ಲಿ ಅಂತ ಕೇಳ್ತಾರೆ. ಆಗ ಭೂಮಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ದರೆ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಆಗ ಶ್ರವಣ್ ಅವರು ಹೇಳಿ, ನೀವು ಮದುವೆ ಆಗಿರೋ ವಿಷಯ ಯಾಕೆ ನಿಮ್ಮ ತಾಯಿಗೆ ಗೊತ್ತಿಲ್ಲ ಹೇಳಿ ಅಂತ ಕೇಳ್ತಾರೆ. ಯಾಕೆ ಗೊತ್ತಿಲ್ಲ, ಯಾಕೆ ನೀವು ನಿಮ್ಮ ತಾಯಿಗೆ ಹೇಳಿಲ್ಲ, ಯಾಕೆ ಹೇಳಿ, ನಿನ್ ಗಂಡ ಯಾರು ಅಂತ ಹೇಳಿ ಅಂತ ಕೇಳ್ತಾರೆ. ಅವರು ಕೇಳ್ತಾರೆ. ಆಗ ಭೂಮಿ ಅವರು ಶ್ರವಣ್ ಅವ್ರ ಮುಖ ನೋಡ್ತಾರೆ. ಶ್ರವಣ್ ಅವರು ಏನು ಆಗಲ್ಲ ಹೇಳು ಅಂತ ಹೇಳ್ತಾರೆ. ಇವರು ನನ್ ಗಂಡ ಶ್ರವಣ್ ಸಾಹೇಬ್ರು, ನಾವಿಬ್ರು ಪ್ರೀತಿಸಿ ಮದ್ವೆ ಆಗಿದ್ವಿ ಸರ್ ಅಂತ ಭೂಮಿ ಅವರು ಕಟ್ಕಟೆಯಲ್ಲಿ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡ ಭಾಗ್ಯಮ್ಮಗೆ ಶಾಕ್ ಆಗುತ್ತೆ. ಏನ್ ಹೇಳ್ತಾ ಇದ್ದಾಳೆ ಇವಳು ಇಲ್ಲಿ ಅಂದ್ರೆ, ಇವಳು ಶ್ರವಣ್ ಸಾಹೇಬ್ರನ್ನ ಮದ್ವೆ ಆಗ್ಬಿಟ್ಟಿದ್ದಲ್ಲ, ಆದ್ರೆ ಯಾಕೆ ಇಷ್ಟು ದಿವಸ ಇವಳು ನನ್ನಿಂದ ಮುಚ್ಚಿಟ್ಟಿದ್ಲು ಹಾಗಂತ ಅನ್ಕೊಂಡು ಭಾಗ್ಯಮ್ಮ ಅವರು ತುಂಬಾನೇ ಬೇಜಾರ್ ಮಾಡ್ಕೊಂತಾ ಇರ್ತಾರೆ. ಆಗ ಭೂಮಿ ಅವರು ಅಮ್ಮ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದಾರೋ ಏನೋ, ನಾನು ತುಂಬಾ ಬೇಜಾರ್ ಮಾಡ್ಬಿಟ್ಟಿದ್ದೀನಿ, ನಾನು ಈ ವಿಷಯನ ಮುಚ್ಚಿಡ್ಬಾರ್ದಿತ್ತು, ಹೇಳ್ಬೇಕಿತ್ತು ಹಾಗಂತ ಅನ್ಕೊಂಡು ಮನ್ಸಲ್ಲೇನೆ ಭಾಗ್ಯಮ್ಮ ಅವ್ರನ್ನ ನೋಡ್ತಾ ಇರ್ತಾರೆ ಭೂಮಿ ಅವರು. ಆಗ ಭಾಗ್ಯಮ್ಮ ಅವರು ಭೂಮಿ ನನ್ನ ಮಗಳಿದ್ದಂಗೆ, ಅವಳು ನಂಗೆ ಈ ತರ ಮೋಸ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ, ನಾ ಇದು ಇಷ್ಟು ವರ್ಷ ಆಯ್ತು, ನಾ ಯಾಕೆ ನನ್ಗೆ ಮದ್ವೆ ಆಗಿದ್ದೀನಿ ಅಂತ ಯಾಕೆ ನನ್ನ ಹತ್ರ ಹೇಳಿಲ್ಲ ಮನ್ಸಲ್ಲೇ ಅನ್ಕೊಂಡು ಭಾಗ್ಯಮ್ಮ ಅವರು ತುಂಬಾನೇ ನೊಂದ್ಕೊಂತಾ ಇರ್ತಾರೆ. ಇಲ್ಲಿ ದೇವಯಾನಿಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಎಲ್ಲಿ ನಿಜ ವಿಷಯ ಗೊತ್ತಾಗುತ್ತೋ, ಎಲ್ಲಿ ಶ್ರವಣ್ ಮಗಳು ಭೂಮಿನೇ ಅಂತ ಎಲ್ಲಿ ಗೊತ್ತಾಗ್ಬಿಡುತ್ತೋ ಯಾನಿ ಆಗ ತುಂಬಾನೇ ಟೆನ್ಷನ್ ಆಗ್ತಾ ಇರ್ತಾರೆ. ಎಲ್ಲ ಕಡೆಯಿಂದನೂ ನೋಡಿದ್ರೆ ಭಾಗ್ಯಮ್ಮಂದೇ ತಪ್ಪಿದೆ, ಆಗ ಭಾಗ್ಯಮ್ಮನೆ ತುಂಬಾ ತಪ್ಪಿದೆ ಅಂತ ತುಂಬಾ ಪ್ರೂಫ್ ಆಗಿದೆ ಅಂತ ಶ್ರವಣ್ ಅವರು ಮಾಡಿರೋದು ಭಾಗ್ಯಮ್ಮನೆ ಅಂತ ಎಲ್ಲ ಕಡೆಯಿಂದನೂ ಪ್ರೂವ್ ಇದೆ ಅಂತ ಶ್ರವಣ್ ಅವರು ಹೇಳ್ತಾರೆ. ಆಗ ಭೂಮಿ ಇಲ್ಲ ಇಲ್ಲ, ಇಲ್ಲೇನೋ ಖಂಡಿತ ಮೋಸ ನಡೀತಿದೆ, ಖಂಡಿತವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ನಮ್ಮ ತಂದೆನ ಕೊಂದಿದ್ದು ಅಮ್ಮ ಅಲ್ಲ, ಇದ್ಯಾರೋ ಮಾಡಿರ್ತಾರೆ, ಪ್ಲೀಸ್ ಬೇಗ ಅರ್ಥ ಮಾಡ್ಕೊಳ್ಳಿ, ಯಾರೋ ಬೇಕು ಅಂತಾನೆ ಮಾಡಿದರೆ ದಯವಿಟ್ಟು ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಮ್ಮಮ್ಮ ಅದು ಏನು ತಪ್ಪಿಲ್ಲ, ಇಷ್ಟು ದಿವಸ ಆಗಿದೆ ತಪ್ಪು, ಖಂಡಿತವಾಗ್ಲೂ ಅವ್ರದ್ದೇನು ತಪ್ಪಿಲ್ಲ ಅಂತ ಭೂಮಿ ಅವರು ತುಂಬಾ ಕಣ್ಣೀರಾಗ್ತಾ ಇರ್ತಾರೆ. ಆಗ ಈ ಕಡೆ ಶ್ರವಣ್ ಅವರು, ಹಾಗಾದ್ರೆ ನಾನು ಹೇಳ್ತಿರೋದೆಲ್ಲ ಸುಳ್ಳ, ಹಾಗಾದ್ರೆ ನಾನು ಹೇಳ್ತಿರೋದೆಲ್ಲ ಸುಳ್ಳ ಅಂತ ಶ್ರವಣ್ ಅವರು ಕೇಳ್ತಾರೆ. ಈ ಕಡೆ ಮತ್ತೆ ದೇವಯಾನಿ, ಇಲ್ಲ ಈ ಭೂಮಿನ ನೋಡ್ತಿದ್ರೆ ಏನೋ ನಂಗೆ ಅನುಮಾನ ಆಗ್ತಿದ್ಯಲ್ಲ, ಇಲ್ಲ ಏನೋ ಇದೆ, ಇಷ್ಟು ದಿವಸ ಏನಾದ್ರೂ ಮಾಡಿ ಸಿಕ್ಕಾಕಿಸ್ಬೇಕು ಅಂತ ಸಂಗೀತ ಅವ್ರ ಹತ್ರ ಅವಳು ಮದ್ವೆ ಆಗಿರೋ ವಿಷಯನೇ ಅವಳು ಹೇಳಿರ್ಲಿಲ್ಲ, ತಾಯಿಗೆ ಅವಳು ಹೇಳಿರ್ಲಿಲ್ಲ, ಏನೋ ಮೋಸ ಮಾಡಿದ್ದಾಳೆ, ಮೋಸ ಮಾಡಿ ಇಲ್ಲಿಗೆ ಬಂದಿದ್ದಾಳೆ ಅಂತ ದೇವಯಾನಿ ಅವರು ಹೇಳ್ತಾ ಇರ್ತಾರೆ. ಸಂಗೀತ ಅವರು, ಏನ್ ಮಾತಾಡ್ತಿದ್ಯಾ ದೇವಯಾನಿ ಇಲ್ಲಿ ನೀನು, ಅವರಿಬ್ರು ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಇಲ್ಲಿ, ಅವರು ಇಬ್ರು ಒಬ್ರಿಗೊಬ್ರು ಪ್ರೀತಿಸಿನೇ ಮದ್ವೆ ಆಗಿದ್ದು ಹಾಗಂತ ಸಂಗೀತ ಅವರು ದೇವಯಾನಿ ಹತ್ರ ಹೇಳ್ತಾ ಇರ್ತಾರೆ. ಆಗ ದೇವಯಾನಿ ಅವರು, ಅವರಿಬ್ರು ಪ್ರೀತಿಸಿನೇ ಮದ್ವೆ ಆಗಿದ್ರೆ ಯಾಕೆ ಅವ್ರ ತಾಯಿ ಹತ್ರ ಹೇಳಿಲ್ಲ, ಯಾಕೆ ಅವ್ರ ತಾಯಿ ಹತ್ರನೇ ಮುಚ್ಚಿಟ್ಟಿದ್ರು, ಇಲ್ಲ ನಿಮ್ಗೆ ಅರ್ಥ ಆಗ್ತಿಲ್ಲ, ಇಲ್ಲೇನೋ ನಡೀತಾ ಇದೆ. ಆಗ ಬೇಕು ಅಂತಾನೆ ದೇವಯಾನಿಗೆ ಏನಾದ್ರೂ ಶಿಕ್ಷೆ ಆಗ್ಬೇಕು ಅಂತಾನೆ ಎಲ್ರು ಒಂದ್ ಸ್ವಲ್ಪ ಹೊತ್ತು ಹೊರಗಡೆ ಬರ್ತಾರೆ. ಆಗ ದೇವಯಾನಿ, ಸಂಗೀತ, ಅಜ್ಜಿ ಎಲ್ರು ಕೂಡ ಇರ್ತಾರೆ. ನನಗೂ ಯಾಕೋ ಹಾಗೆ ಅನ್ನಿಸ್ತಾ ಇದೆ, ನಾನು ಹೇಳಿದ ತರನೇ ನನಗೂ ಅನ್ನಿಸ್ತಿದೆ. ಇಲ್ಲಿ ಭೂಮಿಕೆ ಯಾಕೆ ಈ ತರ ತಾಯಿಯಿಂದ ಮುಚ್ಚಿಟ್ಟಿದ್ದು, ಅಜಿತನ ಮದ್ವೆ ಆಗಿರೋ ವಿಷಯನ ಯಾಕೆ ಮುಚ್ಚಿಟ್ಟಿದ್ದಾರೆ, ಯಾಕೆ ಅವರು ನಿಜ ಹೇಳಲಿಲ್ಲ ಅಂತ ಶ್ರವಣ್ ಅವರು ಕೂಡ ಯೋಚನೆ ಮಾಡ್ತಿರ್ತಾರೆ. ಆಗ ಅಜ್ಜಿಗೂ ಕೂಡ ತುಂಬಾನೇ ಅನುಮಾನ ಬರ್ತಾ ಇರುತ್ತೆ, ಸಂಗೀತ ಅವ್ರಿಗೂ ಕೂಡ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಅಯ್ಯೋ ಯಾಕಪ್ಪ ಈ ತರ ಆಗ್ತಿದೆ, ಒಂದಲ್ಲ ಒಂದು ವಿಷಯದಲ್ಲಿ ಭೂಮಿ ವಿಷಯದಲ್ಲೇ ಈ ತರ ಆಗ್ತಿದೆಯಲ್ಲ, ಒಂದು ತೊಂದರೆ ಆಗ್ತಾನೆ ಇದೆಯಲ್ಲಪ್ಪ, ನನ್ನ ಮಗ ಸೊಸೆ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಇವರೆಲ್ಲ ಒಂದಲ್ಲ ಒಂದು ಮಾತಾಡ್ತಿದ್ರಲ್ಲ, ದೇವ್ರೆ ನೀನೇ ಕಾಪಾಡ್ಬೇಕು. ಈ ಕಡೆ ಸಂಗೀತ ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಈ ಕಡೆ ಭಾಗ್ಯಮ್ಮ ಅವರು ಬರ್ತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಮ್ಮ, ಹತ್ರ ಮುಚ್ಚಿಡೋದಕ್ಕೆ ವಿಷಯ ಕಾರಣನೇ ತುಂಬಾ ಬೇರೆ ಇದೆ ಅಮ್ಮ, ನೀವೆಲ್ಲಿ ನೊಂದ್ಕೊಂಡ್ಬಿಡ್ತೀರೋ, ಇಷ್ಟು ದಿವಸ ಅದಕ್ಕೆ ನಾನು ನಿಮ್ಮ ಹತ್ರ ಮುಚ್ಚಿಟ್ಟಿದ್ದೆ ಅಮ್ಮ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ. ಅವರು ಕಣ್ಣೀರು ಹಾಕ್ತಾ ಇರ್ತಾರೆ ಭಾಗ್ಯಮ್ಮ ಅವರ ಮುಂದೆ. ಆಗ ಭಾಗ್ಯಮ್ಮ ಅವರು, ಯಾಕೆ ಭೂಮಿ ನಾನೇನು ಕೆಟ್ಟವಳ, ಯಾಕೆ ನೀನು ಈ ವಿಷಯನ ನನ್ನ ಹತ್ರ ಮುಚ್ಚಿಟ್ಟಿದ್ದೆ, ನೀನು ನಿಜವಾಗ್ಲೂ ಸಾಹೇಬ್ರನ್ನ ಮದುವೆ ಆಗಿದ್ಯಾ ಅಂದರೆ ಯಾಕಮ್ಮ ನಾನು ನಿನ್ನ ಮನಸ್ಸಿಗೆ ತುಂಬ ಕೆಟ್ಟವಳ, ಯಾಕೆ ನನ್ನ ಹತ್ರ ಈ ವಿಷಯನ ಮುಚ್ಚಿಟ್ಟಿದ್ಯಾ, ಅಥವಾ ನಾನು ಏನಾದರೂ ದ್ರೋಹ ಮಾಡಿದ್ದೀನಾ, ನಾನೇನು ಪಾಪ ಮಾಡಿದ್ದೀನಾ, ಮದುವೆ ಆಗಿದೆ ಅಂತ ಹೇಳಿದಿದ್ರೆ ನನಗೆ ತುಂಬಾ ಖುಷಿ ಆಗ್ತಿತ್ತು ಭೂಮಿ, ಯಾಕೆ ನೀನು ಈ ರೀತಿ ಮುಚ್ಚಿಟ್ಟಿದ್ಯಾ ಅಂತ ತುಂಬಾ ಬೇಜಾರಾಗ್ತಾರೆ. ಆಗ ಭೂಮಿ, ಅಮ್ಮ ಅರ್ಥ ಮಾಡ್ಕೊಳ್ಳಿ ಅಮ್ಮ ಅಂತ ಕಣ್ಣೀರು ಹಾಕ್ತಾನೆ ಇರ್ತಾರೆ ಭೂಮಿ ಅವರು. ಆಗ ಅಲ್ಲಿಗೆ ಅಜಿತ್ ಅವರು ಬರ್ತಾರೆ. ಆಗ ಭಾಗ್ಯಮ್ಮ, ನೋಡಿ ಸಾಹೇಬ್ರೆ, ನೀವು ನನ್ನ ಮಗಳನ್ನ ಮದುವೆ ಆಗಿದ್ದು ನಂಗೆ ತುಂಬಾನೇ ಖುಷಿ ಇದೆ, ಆದರೆ ನನ್ನ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅದೇ ಯಾವುದೇ ಕಾರಣಕ್ಕೂ ಮಗಳನ್ನ ಕೈನ ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ ಅಂತ ಅಜಿತ್ ಕೈಗೆ ಭೂಮಿ ಕೈನ ಇಟ್ಬಿಟ್ಟು ಹೇಳ್ತಾರೆ. ನೋಡಿದ ಭೂಮಿ ಅವ್ರಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಭೂಮಿ ಅವರು, ಅಲ್ಲ ಸಾಹೇಬ್ರೆ, ನಮ್ಮಮ್ಮ ಮದುವೆ ಆಗಿರೋ ವಿಷಯನೇ ಹೇಳಿಲ್ಲ ಅಂತ ಈಗ ತಕ್ಷಣ ತುಂಬ ಬೇಜಾರಾಗಿದ್ರು. ಅವ್ರದ್ದು ಕಾಂಟ್ರಾಕ್ಟ್ ಮದುವೆ ಅಂತ ಗೊತ್ತಾಗ್ಬಿಟ್ರೆ ಇನ್ನು ಹೇಗೆ ರಿಯಾಕ್ಟ್ ಮಾಡ್ತಾರೋ ಏನೋ.
ಎಷ್ಟು ನೊಂದ್ಕೊಂತಾರೋ ಏನೋ, ನಾವಿಬ್ಬರು ಸದ್ಯದಲ್ಲೇ ದೂರ ಆಗ್ತೀವಿ. ನಿಜ ಕೇಳಿದ್ರೆ ಇನ್ನೂ ಎಷ್ಟು ನೊಂದ್ಕೊಂತಾರೋ ಏನೋ ಅಂತ ಕಣ್ಣೀರಾಗ್ತಾರೆ. ಅಜಿತ್ ಅವರು ಅದನ್ನು ನೋಡಿ, ಯಾಕೆ ಭೂಮಿ, ನಾನಿದ್ದೀನಿ ಅಲ್ವಾ, ಕಣ್ಣೀರು ಹಾಕ್ಬೇಡ, ಏನಾಗೋದಕ್ಕೂ ನಾನು ಬಿಡಲ್ಲ ಅಂತ ಅಜಿತ್ ಅವರು ಹೇಳಿ ಕರ್ಕೊಂಡು ಬರ್ತಾ ಇರ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಕ್ವಶನ್ ಮಾಡ್ತಾ ಇರ್ತಾರೆ, ಯಾಕೆ ಭೂಮಿ ನೀನು ನಿಮ್ಮ ತಾಯಿ ಹತ್ರನೇ ವಿಷಯನ ಮುಚ್ಚಿಟ್ಟಿದ್ಯಾ? ತಾಯಿ ಹತ್ರನೇ ವಿಷಯ ಮುಚ್ಚಿಟ್ಟಿದ್ರೆ ಅಂದರೆ ಏನು ನಾಟಕ ಮಾಡ್ತಿದ್ಯಾ ನೀನು? ಏನು ನಡೀತಾ ಇದೆ ಇಲ್ಲಿ? ಶ್ರವಣ್ ಅವರು ಎಲ್ಲರೂ ಕೂಡ ಈ ಥರ ಕೇಳ್ತಾ ಇರ್ತಾರೆ. ಆಗ ಭೂಮಿ, ನೀವು ಆ ರೀತಿ ಅನ್ಕೊಂಬೇಡಿ, ಎಲ್ಲಿ ನಮ್ಮಮ್ಮಂಗೆ ಹೇಳಿದ್ರೆ ಎಲ್ಲಿ ನೊಂದ್ಕೊಂತಾರೋ ಏನೋ, ಏನು ಉದ್ದೇಶ ಇಲ್ಲ, ಅವರು ನೊಂದ್ಕೊಂತಾರೆ ಅಂತ ಹೇಳಲಿಲ್ಲ. ಮತ್ತೆ ಅಜಿತ್ ಸಾಹೇಬ್ರು ಇಬ್ರು ಪ್ರೀತಿ ಮಾಡಿನೇ ಮದುವೆ ಆಗಿದ್ದು ಅಲ್ವಾ ಸಾಹೇಬ್ರೆ ಅಂತ ಭೂಮಿ ಅವರು ಕೇಳ್ತಾ ಇರ್ತಾರೆ. ಆಗ ಅಜಿತ್ ಅವರು, ಭೂಮಿ ನನ್ನ ಜೀವ ಅವಳು, ಯಾರೇನೇ ಹೇಳಿ ಭೂಮಿ ನೀನ್ ಮಾತ್ರ ಯೋಚನೆ ಮಾಡು, ನಿನ್ ಜೊತೆ ಯಾವಾಗ್ಲೂ ನಾನಿರ್ತೀನಿ ಭೂಮಿ ಅಂತ ಅಜಿತ್ ಅವರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಭೂಮಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನು ಸಾಹೇಬ್ರು ಈ ತರ ಮಾತಾಡ್ತಿದಾರಲ್ಲ ಅಂತ ಭೂಮಿ ಅವರು ಮನ್ಸಲ್ಲೇ ಶಾಕ್ ಆಗ್ತಾರೆ. ಮತ್ತೆ ಈ ಕಡೆ ಅಜಿತ್ ಅವರು, ಯಾಕೆ ಭಾಗ್ಯಮ್ಮ ಅವರು ಈ ತರ ಹೇಳಿದ್ರು? ಭೂಮಿ ಅವ್ರಿಗೆ ತಂದೆ ತಾಯಿ ಯಾರು ಇಲ್ಲ, ಒಬ್ಳು ಅನಾಥೆ, ಅವಳನ್ನ ನಾವೇ ಸಾಕಿರೋದು, ಈ ರೀತಿ ಮಾತಾಡಿದ್ರು ಅಂದ್ರೆ ಭೂಮಿಗೆ ಅವ್ರ ತಾಯಿ ಅಲ್ವಾ? ಹಾಗಂದ್ರೆ ಭೂಮಿನ ಸಾಕಿರೋದು ಯಾರು? ಭೂಮಿ ಅವ್ರ ತಂದೆ ತಾಯಿ ಯಾರಿರ್ಬೋದು? ನಂಗೆಲ್ಲ ಇದು ಗೊತ್ತಾಗ್ಲೇಬೇಕು. ಅಲ್ಲ, ಭೂಮಿ ಮತ್ತೆ ಶ್ರವಣ್ ಅವ್ರದ್ದು ಒಂದೇ ಬ್ಲಡ್ ಗ್ರೂಪು, ಹಾಗಂದ್ರೆ ಶ್ರವಣ್ ಮಾವನ್ ಮಗಳು ಭೂಮಿನ ಇರ್ಬೋದಾ? ಇದನ್ನೆಲ್ಲ ಹೇಗೆ ಕಂಡುಹಿಡೀಲಿ? ಕಂಡಿಡ್ದೇ ಹಿಡಿತೀನಿ, ನೋಡೇ ನೋಡ್ತೀನಿ, ಕಂಡಿಡ್ದೇ ಬೇಕು, ನಿಜ ಏನು ಅಂತ ನನಗೆ ಗೊತ್ತಾಗ್ಲೇಬೇಕು ಅಂತ ಅಜಿತ್ ಅವರು ಮನಸ್ಸಲ್ಲೇನೆ ಅನ್ಕೊಂತಾ ಇರ್ತಾರೆ. ಖಂಡಿತವಾಗ್ಲೂ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ, ಅಜಿತ್ ಅವ್ರಿಗೆ ಗೊತ್ತಾಗುತ್ತಾ ಭೂಮಿ ಅವರೇ ಶ್ರವಣ್ ಮಗಳು ಅಂತ? ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.